ಹಾಯ್ ಹೆಲೋ ವೀಕ್ಷಕರೇ, ನಿಮ್ಮ Yashas Gowda ಯೂಟ್ಯೂಬ್ ಚಾನಲ್ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂದ್ರೆ, ನಮ್ಮ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೆದಂತ ಕರುಳು ಹಿಂಡುವಂತ ದೃಶ್ಯ. ಹಾಲು ಕೊಡುವ ಹಸುವಿನ ಕೆಚ್ಚಲನ್ನು ಕತ್ತರಿಸಿದ ದುಷ್ಕರ್ಮಿಗಳ ಅಟ್ಟಹಾಸ.
ಇನ್ನು ಕೆಚ್ಚಲೆಲ್ಲ ಕುಯ್ದವ್ರೆ. ಇನ್ನೊಂದು ಹಸುಗೆ ಎರಡು ಮೊಲೆ ಕೊಯ್ದು ಬಿಸಾಕ್ಬಿಟ್ಟು ನಾ ಮುಗೀತದು.
ಎಲ್ಲೆಲ್ಲಿ ಗಾಯ?
ತೊಟ್ಟೆಲ್ಲ ಹೋಗಿದೆ, ನಾಲ್ಕು ತೊಟ್ಟು. ಇನ್ನೊಂದು ಕೆಚ್ಚಲೆಲ್ಲ ಕುಯ್ದವ್ರೆ. ಇನ್ನೊಂದು ಹಸುಗೆ ಎರಡು ಮೊಲೆ ಕೊಯ್ದು ಬಿಸಾಕ್ಬಿಟ್ಟವ್ರೆ. ಒಟ್ಟು ಮೂರು ಹಸುಗೆ. ಅವರೆಲ್ಲ ಕೆಲಸ ಮಾಡಲ್ಲ ಅವರು. ನಾಯಿನೇ ಇಂಥ ಕೆಲಸ ಮಾಡೋದು. ಹುಚ್ಚಿ ಹಿಡಿದು ಬಿಟ್ರೆ ನಾಯಿ ಏನು ಮಾಡ್ತದೆ? ಈಗ ಒಳ್ಳೆಯವ್ರು ಕೆಟ್ಟವ್ರು ನೋಡಲ್ಲ, ಎಲ್ಲರಿಗೂ ಕಚ್ತಾ ಇರ್ತದೆ.
ಇದು ಹಸುವಿನ ಮಾಲೀಕರ ಮಾತು. ರಾತ್ರಿ ಕಟ್ಟಿದ್ದ ಹಸುವಿನ ಬಳಿ ಬಂದ ದುಷ್ಕರ್ಮಿಗಳು ನಾಲ್ಕು ಹಸುಗಳಿಗೆ ಕೆಚ್ಚಲನ್ನು ಕತ್ತರಿಸಿ ಪರಾರಿಯಾಗಿದ್ದಾರೆ. ಈ ಮೂಕ ಪ್ರಾಣಿಗಳ ದೌರ್ಜನ್ಯ ಕುರಿತಾಗಿ ಅಂತ ದುಷ್ಕರ್ಮಿಗಳಿಗೆ ಯಾವ ಶಿಕ್ಷೆ ಆಗಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡುವ ಮುಖಾಂತರ ತಿಳಿಸಿ. ಆದಷ್ಟು ಶೇರ್ ಮಾಡಿ.
ನೋಡ್ತೀನಿ, ಆ ಕೆಚ್ಚಲನ್ನ ಎಷ್ಟು ಭೀಕರವಾಗಿ ಕುಯ್ದಿದ್ದಾರೆ ಅಂತಂತಂದ್ರೆ, ಒಂದು ಇದನ್ನ ನಾಯಿ ತಗೊಂಡೋಗಿದೆ. ಬೆಳಿಗ್ಗೆ, ಮಧ್ಯಾಹ್ನ ಬೆಳಿಗ್ಗೆ ಆಗಿರುವಂತ ಇವ್ರು ಹೇಳ್ತಿರೋದು. ಇನ್ನವರೆಗೂ ಸ್ಥಳೀಯಕ್ಕೆ ಠಾಣಾಧಿಕಾರಿಗಳು ಬಂದಿಲ್ಲ. ಇಲ್ಲಿ ಏನಾದ್ರೂ ಒಬ್ಬ ಮನುಷ್ಯನಿಗೆ ಹತ್ಯೆ ಆಯ್ತು, ಏನೋ ಒಂದು 307 ಆಯ್ತು ಅಂತಂದ್ರೆ ಏನು ಇಡೀ ಈ ಡಿಪಾರ್ಟ್ಮೆಂಟ್ DCP, ACP ಇರುವಂತವ್ರು ಇವತ್ತು ಗೋಮಾತೆಗಾಗಿದೆ. ಇವ್ರಿಗೇನ್ ಕಣ್ಕಂತಿಲ್ವಾ? ನೀವು ಬೆಳಿಗ್ಗೆ ಎದ್ದಿ ಕಾಫಿ ಟೀ ಕೊಡೋದು ಇದೇ ಗೋಮಾತೆ ಕೊಡುವಂತ ಹಾಲಲ್ಲಿ. ನಿಮ್ಗೊಂದ್ ಕಿಚ್ಚಾದ್ರೂ ನಿಮ್ ನಾಚಿಕೆ ಮಾನ ಮರ್ಯಾದಿದ್ರೆ ಈ ಸ್ಥಳಕ್ಕೆ ನೀವು ಬರ್ಬೇಕಿತ್ತು. ಇವತ್ತು ಈ ಸಾರ್ವಜನಿಕರು ಬಂದ ತಕ್ಷಣ ನಿಮ್ಗೆ ದೂರುಗಳು ಸರಮಾಲೆ ಹೇಳ್ತಾರೆ. ಈ ಕೂಡಲೇ ಈಗಲಾದ್ರೂ ಎಚ್ಚೆತ್ಕೊಂಡು ಬನ್ನಿ. ಇನ್ನ ಲೇಟ್ ಬಂದ್ರೆ ಸಾರ್ವಜನಿಕರು ಅವ್ರ ಪಾದದಲ್ಲಿರುವ ಒಂದು ಕೈ ತಗೊಂಡು ನಿಮ್ ಸೇವೆ ಮಾಡ್ತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಎಲ್ಲ ಹಸುಗೆ, ಒಂದು ಹಸುಗೆ ತೊಟ್ಟೆ ಕೆಳಗಡೆ ಬಿದ್ದುಬಿಟ್ಟೈತೆ, ಹಾಲು ಕರಿಯೋದು ಇದೆ, ಕೆಳಗಡೆ ಬಿದ್ದೈತೆ. ಎರಡು ಹಸುಗೆ ನೇತಾಡ್ತಾ ಇದೆ. ಅದು ಆಗಲ್ಲ ಅಂದ್ಬಿಟ್ರು ಡಾಕ್ಟ್ರ್, ಇವಾಗ ತೆಗಿಬೇಕಂದ್ಬಿಟ್ರು. ಇವಾಗ ಕೂಡ್ಲೇನೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಾಟನ್ ಪಟ್ಟಣ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಬಂದ್ಮೇಲೆ ಬಂದವರು ಅವರು ಎಲ್ಲ ವಿಡಿಯೋ ಕ್ಯಾರೇಜ್ ಎಲ್ಲ ಮಾಡ್ಕೊಂಡು ಹೋಗವ್ರೆ. ಯಾರು ಅಂತ ಅಂತ ಗೊತ್ತಿಲ್ಲ. ಇದು ಅಕ್ಕಪಕ್ಕ ಮನೆಯವರು. ಇಲ್ಲ, ಇಲ್ಲಿ ಯಾವುದೂ ಇಲ್ಲ CCTV.
ಮತ್ತೆ ಇಲ್ಲಿ
ಯಾವ ಟಿವಿನೂ ಇಲ್ಲ. ಹಂಗ ಇದ್ರೂ ಯಾರು ತೋರ್ಸೋಕಿಲ್ಲ. ಅದು ಓಪನ್ ಆಗಿ ಹೇಳ್ತೀನಿ. ಇದ್ರು ಗೊತ್ತಿಲ್ಲ ಸ್ವಾಮಿ. ಬಂದ್ಬಿಡು, ನಾವು ದನಿನ ಹಾಸ್ಪಿಟ್ಲ್ ಉಳ್ಸ್ಕೋಬೇಕಂತ ಹಸುನವರೆಲ್ಲ ಸೇರಿ ಹೋರಾಟ ಮಾಡಿದ್ದೀವಿ.
ಈ ಹಸು ಎಲ್ಲ ಅಲ್ಲಿ ಬಂದಿತ್ತು.
ಈ ಹಸುಗಳು ಪೇಪರಲ್ಲಿ ಪೇಪರ್ ಎಲ್ಲ ಹಂಗೆ ಇಟ್ಟಿದ್ದೀನಿ, ಎಲ್ಲ ಐತೆ. ಈ ಹಸುಗಳು ಯಾವ ಹಸು ಅಲ್ಲಿ ಹೋರಾಟ ಮಾಡ್ತು ಅಂತ ಹಸುಗಳಿಗೆ ಆಗಿರೋದು ಈ ಕೆಲಸ.
ಇದು ಡೈಲಿ ಇಲ್ಲೇ ಕಟ್ ಆಗ್ತಾ ಇದ್ದಿದ್ದ ನೀವು?
ಸರ್, ಹೊಡ್ಕೊಂಡು ಹೋಗಿ ಹೊಡ್ಕೊಂಡ್ ಬರ್ತಾ ಇದೀವಿ. ಈ ನಡುವೆ ಬಂದ್ಬಿಟ್ಟು ಇಲ್ಲಿ ವೆಹಿಕಲ್ ಎಲ್ಲ ತಗೊಂಬಂದು ನಿಲ್ಸ್ಬಿಡ್ತಾರೆ. ಹಸುಗಳು ತಗೊಂಬಂದು ಹಾಲ್ ಕರಿಯಕ್ ಆಗಲ್ಲ, ಕಟ್ಟಕ್ ಆಗಲ್ಲ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಆ ಜಾಗ ಬಿಡಬಾರ್ದು ಅಂತ ಅಲ್ಲಿ ಇಟ್ಕೊಂಡಿದೀವಿ. ಅದು ಸತ್ಯ ಹೇಳ್ಬೇಕು. ಆ ಜಾಗ ಬಿಡಬಾರ್ದು ಅಂತ ಅಲ್ಲೇ ಕಟ್ಟಾಕಿದ್ದು. ಆ ಕಟ್ಟಾಕಿದ್ದಿರೋದಕ್ಕೆ ಈ ತರ ಆಗಿದೆ. ಏನ್ ಮಾಡ್ತೀರಾ ನೋಡಿ ನೀವು ವಿಡಿಯೋದವರು.
ಇಲ್ಲಿ ತಗೊಂಡ್ಬಂದು ಇಲ್ಲಿ ಬಿಟ್ಟಿದ್ರ ಹಸುನ?
ಸಾಯಂಕಾಲ ಹಾಲು ಕರಿತೀವಿ ಸರ್. ಸಾಯಂಕಾಲ ಹಾಲು ಕರೆದ್ಬಿಟ್ಟು ಇಲ್ಲೇ ಬಿಡ್ತೀವಿ. ಯಾಕಂದ್ರೆ ಬೆಳಗ್ಗೆ ರಾತ್ರಿ ಹೊತ್ತು ವೆಹಿಕಲ್ ಎಲ್ಲ ತಗೊಂಬಂದು ನಿಲ್ಸ್ಬಿಟ್ರೆ ನಮಗೆ ಹಾಲು ಕರಿಯೋಕೆ ವ್ಯಾಪಾರ ಮಾಡೋಕೆ ಆಗಲ್ಲ.
ಪೊಲೀಸರ ಮೇಲೆ ಆರೋಪ ಮಾಡ್ತಿದ್ದಾರೆ. ಪೊಲೀಸರು ಸರಿಯಾಗಿ ಇಲ್ಲಿ ಬೀಟ್ ಬರ್ತಿಲ್ಲ, ಪೊಲೀಸರು ಕರೆಕ್ಟ್ ಕೆಲಸ ಮಾಡ್ತಿಲ್ಲ, ಇಡೀ ಈ ಏರಿಯಾ ಪೂರ್ತಿ ಗಾಂಜಾಮಯ ಡ್ರಗ್ಮಯ ಆಗಿದೆ ಅಂತ ಹೇಳ್ತಿದ್ದಾರೆ. ನಾನು ಇವತ್ತು ನಿಮ್ಮ ವಾಹಿನಿ ಮುಖಾಂತರ ಪೊಲೀಸ್ ಠಾಣಾ ಅಧಿಕಾರಿಗಳು ನಾನು ಮನವಿ ಮಾಡ್ತಿದ್ದೀನಿ, ಕೇವಲ 24 ಗಂಟೆಯಲ್ಲಿ ಯಾರಿ ಉಗ್ರಗಾಮಿಗಳನ್ನ ಬಂಧಿಸಿಲ್ಲ ಅಂತಂದ್ರೆ ಮುಂದೆ ಆಗೋ ಎಲ್ಲ ಅನಾಹುತಗಳಿಗೆ ಸರ್ಕಾರ ಮತ್ತೆ ನೀವು ಠಾಣಾಧಿಕಾರಿ ಆಗ್ತೀರಾ. ಇಲ್ಲಿ ರಾತ್ರಿ ಸಂಜೆ 7 ಗಂಟೆ ಆದ್ರೆ ಸಾಕು, ಡ್ರಗ್ಸ್ ತಗೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಹೆಣ್ಮಕ್ಳು ಓಡಾಡಕ್ಕಾಗಲ್ಲ. ಇವತ್ತು ಏನ್ ಈ ಕೃತ್ಯ ನಡೆದಿದೆಯಲ್ಲ ಅದನ್ನು ಸಹ ಅಂತ ಕಿಡಿಗೇಡಿಗಳು ಜಿಹಾದಿ ಮನಸ್ಥಿತಿ ಇರುವಂತ ಉಗ್ರಗಾಮಿಗಳು ಮಾಡಿದ್ದಾರೆ. ಕೇವಲ ಹಿಂದೂಗಳು ಮಾತ್ರನೇ ಅಲ್ಲ, ಇವತ್ತು ಮುಸಲ್ಮಾನ ಸಹೋದರರು ಇಲ್ಲೇ ಇದ್ದಾರೆ. ನೀವು ಬೇಕಾದ್ರೆ ಅವ್ರನ್ನು ಕೂಡ ಬೈಟ್ ತಗೋಬಹುದು. ನಾನು
ಬಟ್ ಆಗಿರುವಂಥದ್ದು ಮಾನವೀಯತೆ ಇಲ್ದಿರೋರು ಯಾರು ಮಾಡಿರೋರು, ಮೂಕು ಪ್ರಾಣಿಗಳಿಗೆ ಈ ಥರದ್ದು ಯಾರು ಮಾಡ್ತಾರೆ?
ಒಂದ್ ತಾಯಿ ಸತ್ತೋದ್ರೆ ಬೇರೆ ಕತ್ತೆ ಹಾಲು ಗಿತ್ತೆ ಹಾಲು ಕುಡ್ಸಲ್ಲ, ಹಸುನ ಹಾಲು ಕುಡ್ಸೋದು.
ಹಾ, ಹೌದು
ಅದು ನೆಕ್ಸ್ಟ್ ತಾಯಿ.
ಹೌದು.
ಆ ತಾಯಿನ ಈ ತರ ಮಾಡೋರಂದ್ರೆ ನೋಡಿ ಎಂತ ಕಟಕ ಇರ್ಬೋದು ಅವರು.
ಯಾರೋ ಕ್ರೂರಿಗಳು ಅಂತಾನೆ ಹೇಳಬಹುದು, ಮಾನವೀಯತೆ ಇಲ್ದಿರೋಂಥವ್ರು ಅಂಥವ್ರು ಒಂದು 4 ಹಸುಗಳಿಗೆ ಇವತ್ತು ಅದನ್ನ ಕೆಚ್ಚಲನ್ನು ಕತ್ತರಿಸಿ ಅದಕ್ಕೆ ರಕ್ತ ಬರುವ ಹಾಗೆ ಹೊಡೆದು ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ಜನಕ್ಕೆ ಇಲ್ಲಿ ಏನು ಭಯಾನೇ ಇಲ್ದಿರ ಆಗಿದೆ. ಯಾರ ಬೆಂಬಲದಲ್ಲಿ ಈ ತರದ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತೇಳಿ ಜನರಿಗೂ ಒಂದು ಆತಂಕ ಆಗಿದೆ. ಇಲ್ಲಿ ನಾನು ಪೊಲೀಸ್ ಅವ್ರನ್ನ ಬಂದು ಕೇಳಿದಾಗ ಇಲ್ಲಿ CCTVನೂ ಇಲ್ಲ ಅಂತಾರೆ. CCTV ಹಾಕಿದ್ರೆ ಜನರು ಹೇಳ್ತಾರೆ ಕಿತ್ತಾಕ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲ ಅನೈತಿಕವಾದ ಚಟುವಟಿಕೆಗಳೆಲ್ಲವೂ ಕೂಡ ನಡೀತಿದೆ. ಇದೆಲ್ಲವನ್ನು ಕೂಡ ಕಡಿವಾಣ ಹಾಕ್ಲಿಕ್ಕೆ ನಾನು ಇವತ್ತು ಇಮಿಡಿಯೇಟ್ಲಿ ಮಾತಾಡಿ ನನ್ನ MP fund ಇಂದಾನೆ ಇದಕ್ಕೆ ಒಂದು ಎಲ್ಲ CCTVಗಳನ್ನು ಇಡೀ ಏರಿಯಾ ಎಲ್ಲಿ ಸೆಕ್ಯೂರಿಟಿ ಇಲ್ಲೋ ಅಲ್ಲೆಲ್ಲವನ್ನು ಕೂಡ ಹಾಕ್ಸ್ಕೊಳ್ಳುವಂಥದ್ದು. ಆಮೇಲೆ ಈ ಅಮಾನವೀಯತೆ ಯಾರು ಕೆಲಸ ಮಾಡಿದಾರೋ ಆ ಕ್ರೂರಿಗಳನ್ನ ಹಿಡಿಬೇಕು. ಖಂಡಿತವಾಗ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಯಾರು ಗೋ ಅಂತ ಹೇಳಿದ್ರೆ ನಮ್ಮ ಮಗುಗೆ, ಒಂದು ಸಣ್ಣ ಮಗುಗೆ ಅವ್ರ ತಾಯಿ ತೀರ್ಕೊಂಡ್ರೆ ಕೊಡುವಂಥದ್ದು ಹಸುವಿನ ಹಾಲು ಅಂತ ಹೇಳಿದ್ರೆ ನಾವು ಗೋವನ್ನು ಇವತ್ತು ನಾವು ಪೂಜಿಸ್ತೀವಿ. ಅಂತಹ ಒಂದು ಗೋವನ್ನು ಇವತ್ತು ಈ ತರ ಒಂದು ಹೀನಾಯವಾಗಿ ಕ್ರೂರವಾಗಿ ಅದರ ಒಂದು ಮಾಡಿರುವಂಥದ್ದು ನಾವು ಖಂಡಿಸ್ತೀವಿ. ಖಂಡಿತವಾಗ್ಲೂ ಕೂಡ ಯಾರು ಇದನ್ನ ಮಾಡಿದಾರೆ ಈ ಕೆಲಸವನ್ನು ಅವ್ರನ್ನ ಹಿಡಿಯೋದಂಕ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಖಂಡಿತವಾಗ್ಲೂ ಕೂಡ ಈ ಸರ್ಕಾರದಲ್ಲಿ ಇಂತಹ ಕಿಡಿಗೇಡಿಗಳಿಗೆ ಎಲ್ಲದಕ್ಕೂ ಕೂಡ ಎಲ್ಲಿಂದ ಬೆಂಬಲ ಸಿಗ್ತಾ ಇದೆ ಗೊತ್ತಾಗ್ತಿಲ್ಲ. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಖಂಡಿತವಾಗಿ.
ಈ ಥರ ಒಂದು ಮೂಕ ಪ್ರಾಣಿಗಳ ಮೇಲೆ ಹಲ್ಲೆ ಆಗಿದೆ.
ಇಲ್ಲ, ಅದು ಯಾರು ಮಾಡಿದ್ರು ಮೊನ್ನೆ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿಬಿಟ್ಟು, ನಾವು ಬಳ್ಳಾರಿಯಲ್ಲಿದ್ವಿ, ನಾವು ಮುಖ್ಯಮಂತ್ರಿಗಳು ಸಾಮೂಹಿಕ ಮದುವೆಗಳು ಇತ್ತು, ಆ ಹಿನ್ನೆಲೆಯಲ್ಲಿ ನಾವು ಬಳ್ಳಾರಿಗೆ ಹೋಗಿದ್ವಿ. ಅಲ್ಲಿಂದಾನೇ ಮೊನ್ನೆ ಮುಖ್ಯಮಂತ್ರಿಗಳು ಮೊನ್ನೆ ಕಮಿಷನರ್ ಅವ್ರಿಗೆ ಫೋನ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದು ಯಾರಿದ್ದಾರೆ ಬೇಗ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು. ಅವ್ನು ಯಾವನಾನೇ ಇರಲಿ, ಅವನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ, ಅವ್ನಿಗೆ ಏನು ಶಿಕ್ಷೆ ಕೊಡೋದು ಆ ಶಿಕ್ಷೆ ಕೊಡ್ತೀವಿ ನಾವು.
ಸರ್, ಈಗ CCTV ಎಲ್ಲ ಇದು ಮಾಡಿದ್ದಾರೆ.
ಇಲ್ಲ, ಅದು ಪೊಲೀಸವರೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಈಗ CCTV ಎಲ್ಲ ಅದು ತಗ್ಸಿ ಎಲ್ಲ ಐಡೆಂಟಿಫೈ ಮಾಡ್ತಾರೆ. ಅದೇನಾಗಿದೆ, ಆ ಪರ್ಟಿಕ್ಯುಲರ್ ಸ್ಪಾಟಲ್ಲಿ CCTV ಇಲ್ಲ, ಅದು ಅಲ್ಮಾ ಸ್ಕೂಲ್ ಅಂತ ಇದೆ, ಅಲ್ಲಿ CCTV ಇದೆ. ಅದ್ರಲ್ಲಿ ನೋಡಿ ಏನೋ ಪೊಲೀಸವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಂತ ಇಷ್ಟು ಮಾತ್ರ ಹೇಳ್ತೀನಿ. ಅವ್ನು ಯಾರು ಮಾಡಿದ್ರು ಅವನಂತೂ ಮನುಷ್ಯ ಅಲ್ವೇ ಅಲ್ಲ. ಪ್ರಾಣಿ ಮೇಲೆ ಏನು ದ್ವೇಷ? ಪ್ರಾಣಿ ಮೇಲೆ ಏನು ದ್ವೇಷ ತಗೊಳ್ಳೋದು? ಅವ್ನು ಯಾರನ್ನ ಇರಲಿ, ಅವನ್ನ ಶಿಕ್ಷೆ ಆಗಲೇಬೇಕು. ನಾನು ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಹೇಳಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿ ಬಳ್ಳಾರಿಯಿಂದಾನೆ ಅದು ಯಾರು ಹಿಡಿದಾರೆ, ಯಾರು ಮಾಡಿದಾರೆ ಅವರು, ಅವ್ರು ಆದಷ್ಟು ಬೇಕು ಅವ್ರಿಗೆ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅಮುದ ಅಂತ ಇವ್ರ ಅಣ್ಣ ಅವರೇ ಹಸು ನೋಡ್ಕೊಳ್ತಾ ಇದ್ದಿದ್ದು, ಕರ್ಣ ಅಂತ ಅಮುದ ಅವ್ರ ಅಣ್ಣ ಕರ್ಣ ಅಂತ ಅವನೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಪಾಪ ಅವ್ರ ಜೀವನ ಇದ್ದಿದ್ದು. ಈಗ ಯಾರೋ ಹೇಳ್ತಾಯಿದ್ರು ಪಾಪ ಈ ಹಸು ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದೇನಕ್ಕಂದರೆ ಆ ಹಾಲು ಕೊಡೋದು ಪಾರ್ಟ್ಸನ್ನು ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಪ್ಪ, ಅಣ್ಣನಿಗೆ ಹೇಳಮ್ಮ, ಇನ್ನು ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವರು ಇಲ್ಲ ಇಲ್ಲಿ, ಅವ್ರಿಗೆ ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮೂದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ ನಾನು.
ಸರ್, ಎಲ್ಲೋ ಒಂದು ಕಡೆ ಬರೀ ಮೂಕ ಪ್ರಾಣಿಗಳಷ್ಟೇ ಅಲ್ಲ, ಮಹಿಳೆಯರಿಗೂ ಕೂಡ ಅಲ್ಲಿ ಸುರಕ್ಷತೆ ಇಲ್ಲ ಅಂತ ಹೇಳಿ ವಿಪಕ್ಷಗಳು ಕೂಡ ಕೇಳ್ಬಾರ್ದು ಹೇಳ್ತಿದ್ದಾರೆ ಸರ್.
ಹೇಳ್ತೀನಲ್ಲ ಬಾಸು, ಈಗ ಮನುಷ್ಯನಿಗೆ ಮಾಡೋದು ಒಂದು ಅದು ತಪ್ಪೆ. ಈಗ ಪ್ರಾಣಿಗಳಿಗೆ ರೀ, ಪ್ರಾಣಿಗಳಿಗೆ ಮಾಡ್ತಾರಂದರೆ ಅವ್ರ ಮನುಷ್ಯರು, ಅವರು ಯಾವನ ಇರಲಿ, ಅವನು ಯಾವನ ಇರಲಿ.